DSC Davanagere ಅಂಕಣ 2ಕ್ಕೆ ವರದಿ ಮಾಡ್ಕೊಳ್ಬೇಕು ತುರಂತವಾಗಿ. DSC Davanagere ಅಂಕಣ 2ಕ್ಕೆ ಹೋಗಿ.
ಯುನೈಟೆಡ್ ಮೈಸೂರು ಪುರುಷರ ವಿಭಾಗದ ಯುನೈಟೆಡ್ ಮೈಸೂರು, ಇದು ನಿಮ್ಗೆ ಅಂತಿಮ ಕರೆ. ನೀವು ಬರದೇ ಹೋದರೆ ತಮ್ಮ ವಿರುದ್ಧ ತಂಡಕ್ಕೆ ವಾಕೌಟ್ ನೀಡಲಾಗುವುದು.
ಒಟ್ಟಿನಲ್ಲಿ ಅವ್ರು ಯಾವ್ದು ಹಾಕತ್ತಾರೆ ನಂಬರ್ ಕೊಡ್ಬೇಕು.
CSC Davanagere, CSC Davanagere ತಂಡದ ವ್ಯವಸ್ಥಾಪಕರು. CSC Davanagere ತಂಡದ ವ್ಯವಸ್ಥಾಪಕರು ಕೂಡಲೇ ಅಂಕಣ 1ರಲ್ಲಿ ವರದಿ ಮಾಡ್ಕೊಳ್ಳಿ. ತಮ್ಮ ತಂಡ ಅಂಕಣ.
ಹ್ಞೂ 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 ಹ್ಞೂ
ಹಲೋ, ಅಂಕಣ ಒಂದರಲ್ಲಿ ಮುಂದಿನ ಪಂದ್ಯ ಸಪ್ತಗಿರಿ ಸ್ಪೋರ್ಟ್ಸ್ ಕ್ಲಬ್ ಬೆಂಗಳೂರು ಹಾಗೂ ಸರಸ್ವತಿ. ಅಂಕಣ ಒಂದರಲ್ಲಿ ಮುಂದಿನ ಪಂದ್ಯ ಸಪ್ತಗಿರಿ ಸ್ಪೋರ್ಟ್ಸ್ ಕ್ಲಬ್ ಬೆಂಗಳೂರು ಹಾಗೂ ಸರೆಂಡಿ ಭದ್ರಾವತಿ. ಈ ಎರಡು ತಂಡದ ಆಟಗಾರರಿಗೆ ಇದು ಪ್ರಥಮ ಕರೆ. ಈ ಒಂದು ಪಂದ್ಯ ಅಂಕಣ ಒಂದರಲ್ಲಿ ನಡೆಯಲಿದೆ.
ಲೈವಾ?
ಹ್ಞೂ ಇಲ್ಲ, ಲೈವ್ ಮಾಮೂಲಿ ಬರುತ್ತೆ, ಲೈವ್ ಬರುತ್ತೆ.
ಲೈವ್.
ಜಸ್ಟ್ ಚೆಕ್ ಮಾಡ್ತಾ ಇದ್ದೀನಿ ಬ್ರದರ್. ಲೈವ್ ಸುಮ್ಮನೆ ಕೊಡ್ತಾ ಇದ್ದೀನಿ. ಅಲ್ಲ, ಅವ್ರು ಮಾಡ್ತಾವ್ರಲ್ಲ ಅಲ್ಲಲ್ಲಿ.
ಅಲ್ಲ ಅಲ್ಲ, ಅದು ಬರೋದು ಗೊತ್ತು.
ಹಾಂ ಹಾಂ.
ಇಲ್ಲಿ ಯೂಟ್ಯೂಬಲ್ಲಿ ಹೆಂಗೆ ಬರೋದು?
ಏ, ಯೂಟ್ಯೂಬ್ದು ಆಗಲ್ಲ ಕಣವ. ಈಗ ಆರ್ಡ್ ಕೋರ್ಟ್ನು ಕೊಡ್ಬೇಕು ಅಂದ್ರೆ ಎಲ್ಲಿಂದ ಕೊಡೋಣ?
ಆರ್ ಕೊಟ್ಟಲ್ಲ, ಆ ಕ್ಯಾಮ್ರಾ ಕೊಡ್ಬೇಕು.
ಅಷ್ಟೇ, ಆಗಲ್ಲ ಕೊಡೋಕ್ಕೆ. ಕೊಟ್ಟಿದ್ದೀನಿ, ನೋಡೋಣ.
ಯಾವುದು ಯೂಟ್ಯೂಬ್ ಚಾನಲ್?
DSP. ಇದು ಇಷ್ಟು ಕ್ರೋಮಿಗೆ ಯಾಕೆ ಹೋಗ್ತೀರಾ?
ಏ, ಅಪ್ಲಿಕೇಶನ್ ಎಲ್ಲ ಹಾಕಬಾರ್ದು.
ಐಫೋನ್ದು.
ನಂಬರ್ 5ಗೆ JP Nagar sports club, Maruti sports club, SCYC Gubbi, Spandana Challakere ಈ 4 ತಂಡಗಳು ವರದಿ ಮಾಡ್ಕೋಬೇಕು ಕೋರ್ಟ್ ನಂಬರ್ 5. ಮತ್ತೆ pool K NSC Harapanahalli, Nandi sports club Ballari, Vijaya sports club Bagalkot, Eagle sports club Chitradurga ಈ 4 ತಂಡಗಳು ಕೋರ್ಟ್ ನಂಬರ್ 5ಗೆ ವರದಿ ಮಾಡ್ಕೊಡ್ಬೇಕು.
ಆ ಕಡೆ ಹೋಗ್ತೀನಿ ಅಪ್ಪಾಜಿ, ಆ ಕಡೆ ಹೋಗ್ತೀನಿ. ಸೊ ಕ್ವಾಲಿಟಿ ಐತಲ್ಲ ಸ್ವಲ್ಪ, ಬೆಳಗ್ಗೆ ಟೈಮ್ ಕ್ವಾಲಿಟಿ ಬರುತ್ತೆ, ಆಮೇಲೆ ಬರಲ್ಲ.
ನೈಟ್ ಚೆನ್ನಾಗಿ ಬರುತ್ತೆ.
ಹಾಂ, ನೈಟ್ ಬರುತ್ತೆ. ಈಗೆಲ್ಲ.
ಹಲೋ ಹಲೋ, ಎಲ್ಲಿದ್ದಿರ್ಲಿ ಬರ್ರಿ ಇಲ್ಲಿ. ಇದಕ್ಕೆ ಅದು ವರದಿ ಮಾಡ್ಕೊಂಡು ಹೆಸರು ಬಿಡ್ಸೋದು ಒಂದು ಟೀಮ್ ಕಾಲ್ ಮಾಡಕ್ಕೆ. ಇಲ್ಲ, ನೀವು ವರದಿ ಮಾಡ್ಕಿರ್ಬೇಕಂತ ಬಂದೇರಂತ. ಇಲ್ಲ ಬಾ ಜಲ್ದಿ.
Nandi sports club Ballari, Nandi sports club Ballari ನೀವು ಕೋರ್ಟ್ ನಂಬರ್ 5ಗೆ ವರದಿ ಮಾಡ್ಕೊಡ್ಬೇಕು. NSC Harapanahalli first match ನಿಮಗೆ.
ಏ ಬಾಲೆ, ಫಸ್ಟ್ ಕಾಲ್ ಕೊಟ್ಟಾರ, ನೀವು ಫಸ್ಟ್ ಕಾಲ್ ಕೊಟ್ಟಾರ ಬರ್ರಿ.
ಹಲೋ, ಅಂಕಣ ಒಂದರಲ್ಲಿ ಮುಂದಿನ ಪಂದ್ಯ
ಹಲೋ ಹಲೋ
Saptagiri sports club Bengaluru ಹಾಗೂ ಸರ್ ಎಂ ವಿ ಭದ್ರಾವತಿ ಈ ಎರಡು ತಂಡದ ಆಟಗಾರರಿಗೆ ಇದು ದ್ವಿತೀಯ ಕರೆ.
ಯಾವ ತಂಡ ವರದಿ ಮಾಡ್ಕೊಂಡಿಲ್ಲ ದಯಮಾಡಿ ಇಲ್ಲಿ ಬಂದು ವರದಿ ಮಾಡ್ಕೊಳ್ಬೇಕು. ನಿಮಗೆ ಈಗಾಗಲೇ ಅಂಕಣ ನಿಗದಿಪಡಿಸಿದೆ, ತಾವು ಅಲ್ಲಿನ ಇನ್ಚಾರ್ಜನ್ನ ಭೇಟಿ ಆಗಬೇಕಾಗುತ್ತೆ. ಯಾವ ತಂಡ ನೀವು ವರದಿ ಮಾಡ್ಕೊಂಡಿಲ್ಲ. ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಕ್ಕೆ ಬಂದಿರತಕ್ಕಂಥ ತಂಡಗಳು ಯಾರು ತಾವು ಇಲ್ಲಿ ವರದಿ ಮಾಡ್ಕೊಂಡಿಲ್ಲ, ದಯಮಾಡಿ ಇಲ್ಲಿ ವರದಿ ಮಾಡ್ಕೊಳ್ಳಿ. ಮೊದಲನೇ ಸುತ್ತಿನ ತಂಡಗಳು ಹೊರತುಪಡಿಸಿ ಮಿಕ್ಕದವರೆಲ್ಲ ತಿಂಡಿಗೆ ತಾವು ಹೋಗ್ಬೇಕು.
ಯಾವ್ದು ಲಿಂಕ್ ಸರ್?
ಲಿಂಕ್ ಬಿಡ್ತೀನಿ ಸರ್ ನಾನು.
ಹಲೋ,
ಹೌದಾ? ಹಾಂ ಸರ್.
ಮಾರುತಿ ಮೈಸೂರು ಕೋರ್ಟ್ ನಂಬರ್ 5ಕ್ಕೆ ವರದಿ ಮಾಡ್ಕೊಳ್ಬೇಕು.
ಹಾಂ, ಇದೆ.
ಹಾಗೂ ಅದೇ ರೀತಿ SCYC Gubbi ಅಂಕಣ 5.
ಅದೇನೆ, ಓಕೆನಾ? ಪ್ರತಿಯೊಂದು ವಿಡಿಯೋಗಳನ್ನೂ ಅಪ್ಲೋಡ್ ಮಾಡ್ತೀವಿ. ಹಾಂ, ಸಂಜೆ ಎಲ್ಲ ಪ್ರತಿಯೊಂದು ವರ್ಕೌಟನ್ನು ಲೈವ್ ಕೊಡ್ತಾ ಇರ್ತೀನಿ.
ಮತ್ತೊಮ್ಮೆ ಎಲ್ಲ ತಂಡದ ಮೇಲ್ವಿಚಾರಕ ಪುರುಷರ ಮೇಲ್ವಿಚಾರಕರಿಗೆ ಮತ್ತೊಮ್ಮೆ ವಿನಂತಿ, ತಾವು ಮೊದಲು ಇಲ್ಲಿ ವರದಿ ಮಾಡ್ಕೊಳ್ಬೇಕು, ನೀವು ಬಂದಿದ್ದೀರಾ ಇಲ್ಲ ಅಂತ ನಮಗೆ. ತದನಂತರದಲ್ಲಿ ತಾವು ನಿಮಗೆ ಮ್ಯಾಚ್ ಇದೆಯಾ ಇಲ್ವಾ ಅಂತ ನೋಡಿ ನಾವು ನಿಮಗೆ ತಿಂಡಿ ಕಳಿಸ್ಕೊಡ್ತೀವಿ. ಲೇಟಾಗಿ ಅಕಸ್ಮಾತ್ ಯಾರಾದ್ರೂ ತಂಡಗಳು ಬಂದಿದ್ರೆ ಇಲ್ಲಿ ಮೊದಲು ವರದಿ ಮಾಡ್ಕೊಳ್ಳಿ.
ಆಮೇಲೆ ಯಾವ ವಿಡಿಯೋನೂ ಮಿಸ್ ಆಗಲ್ಲ, ಯಾವುದೊಂದೇ ಒಂದು ವಿಡಿಯೋ ಲೈವ್ ಬರ್ತಾ ಇದೆ, ಬಟ್ ಯಾವ ವಿಡಿಯೋನೂ ಮಿಸ್ ಆಗಲ್ಲ.
ಪ್ರತಿ ತಂಡಕ್ಕೂ ತಮಗೆ ನಿಗದಿಯಾದ ಒಂದು ಅಂಕಣವನ್ನು ನೀವು ನೀಡಿದ್ದೇವೆ. ತಾವು ಅಲ್ಲಿ
ಹಾಯ್, ನಮಸ್ತೆ. ಹಾಂ, ರೆಡಿ ಮಾಡಿಸ್ತಾ ಇದ್ದೀರಾ? ಮಾಡಿ ಮಾಡಿ ಮಾಡಿ.
CSC Davanagere ಅಂಕಣ 1ಕ್ಕೆ ಹೋಗ್ಬೇಕು. CSC Davanagere, ನೀವು ಇಲ್ಲಿ ಯಾವುದೇ ತಂಡಗಳು ಇಲ್ಲಿ ಸುಮ್ಮನೆ ಕೂತ್ಕೋಬೇಡಿ. ನಿಮಗೆ ಈಗಾಗಲೇ ಅಂಕಣ.
ಮಾಮ್ ಸ್ವಲ್ಪ ಇವಾಗ ಹಾಂ, ಇಲ್ಲ, ಇಂಟರ್ನೆಟ್ ನೋಡ್ರಿ ಈಗ ಬರ್ತಾಯ್ತಾ? ತಡಿ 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 ಒಂದು ನಿಮಿಷ. ಲೈವ್ ಕೊಡ್ತಾ ಇದ್ದೀವಲ್ಲ, ಹಾಂ, ಇಲ್ಲಿ ಇಂಟರ್ನೆಟ್ ಕನೆಕ್ಷನ್ ಇದೆಯಲ್ಲ, ಅದು ಮೇಯ್ನ್ ಪ್ರಾಬ್ಲಮ್. ಅದಕ್ಕೇನು ಮಾಡ್ತಾ ಇದ್ದೀನಿ, ಈ ಥರ ತಗೊಂಡಿದ್ದೀನಿ ನೋಡ್ರಿ, ಅಲ್ಲಿ ತೋರಿಸ್ತೀನಿ ಈಗ. ಹಾಂ, ಇದನ್ನೇ ಮಾಡ್ತೀನಿ. ಯಾರಿಗೆ ಓಡಾಡ್ತಾರೋ ಅವ್ರ ಹತ್ರ ಈ ಥರ ವಿಡಿಯೋ ಮಾಡ್ತೀನಿ. ಅರ್ಥ ಆಯ್ತಲ್ಲ ನಿಮಗೆ? ಹಾಂ, ಕರೆಕ್ಟಾಗಿ ಸಿಗುತ್ತೆ. ಆಮೇಲೆ HD quality ಆಮೇಲೆ ಹಾಕ್ತೀನಿ ನಾನು. ಅಪ್ಲೋಡ್ ನೋಡಿ, ಇವತ್ತು ಏನು ಬರುತ್ತೋ ಸಂಜೆ ಎಲ್ಲ ಪ್ರತಿಯೊಂದನ್ನು ಅಪ್ಲೋಡ್ ಮಾಡ್ತಾ ಹೋಗ್ಬಿಡ್ತೀವಿ. ಓಕೆನಾ? ಹಾಂ, ಅವಾಗ ನಿಮಗೆಲ್ಲ ಪ್ರತಿಯೊಂದು ಸಿಕ್ಬಿಡುತ್ತೆ ಡಾಕ್ಯುಮೆಂಟ್ಸ್ ಎಲ್ಲ.
ಹಾಂ, ಇಂಟರ್ನೆಟ್ ಇಲ್ಲ, ಕಡಿಮೆ. ಜಾಸ್ತಿ ಕ್ರೌಡ್ ಆದಂಗೆ ಕ್ರೌಡ್ ಆದಂಗೆ ಇಂಟರ್ನೆಟ್ ಕಡಿಮೆ ಆಗಿ ಹೋಗ್ತಾ ಹೋಗ್ತದೆ.
ಸಿಟ್ ಕೊಡು.
ಹಲೋ, ಅಂಕಣ ಎರಡರಲ್ಲಿ ಹಾಸನ್ ಹಾಗೂ ಡಿಸಿಸಿ ದಾವಣಗೆರೆ, ಪುರುಷರ ವಿಭಾಗದ ಡಿಸಿಸಿ ದಾವಣಗೆರೆ ಹಾಗೂ ಹಾಸನಾಂಬ ಸ್ಪೋರ್ಟ್ಸ್ ಕ್ಲಬ್ ಈ ಎರಡು ತಂಡದ ಆಟಗಾರರು ಅಂಕಣ ಎರಡರಲ್ಲಿ ವರದಿ ಮಾಡ್ಕೊಳ್ಳಿ. ಇದು ನಿಮಗೆ ದ್ವಿತೀಯ ಹಾಗೂ ಅಂತಿಮ ಕರೆ. ಡಿಸಿಸಿ ದಾವಣಗೆರೆ ಹಾಗೂ ಹಾಸನಾಂಬ ಸ್ಪೋರ್ಟ್ಸ್ ಕ್ಲಬ್ ಹಾಸನ್ ಈ ಎರಡು ತಂಡದ ಆಟಗಾರರಿಗೆ ಇದು ಅಂತಿಮ ಕರೆ.
ವಾಲಂಟಿಯರ್ಸ್ ಯಾರು ಇದ್ದಾರೆ ಇಲ್ಲೇ ಪಕ್ಕದಲ್ಲೇ ತಿಂಡಿ ಇದೆ ಮಾಡಿ. ಎಲ್ಲರೂ ನಮ್ಮ ಕ್ಲಬ್ನ ವಾಲಂಟಿಯರ್ಸ್ ಎಲ್ಲ ಇಲ್ಲೇ ತಿಂಡಿ ಮಾಡಿ.
ಆ.
ಹಾಯ್ ಹೋಮ.
ಯಾರು ಇದು ಲೈವ್ ಕೊಟ್ಟಿದ್ದೀರಾ?
ಸುಮ್ಮನೆ ಕೊಡ್ತಾ ಇದ್ದೀನಿ.
ಸರಿ, ಫೇಸ್ಬುಕ್.
ನಿಮ್ಮವೆಲ್ಲ ಮಾಮೂಲಿ HD ಇದಾವಲ್ಲ, ಅವನು ಅಪ್ಲೋಡ್ ಮಾಡ್ಕೊತೀನಿ.
ಹಾಂ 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 ಹಾಂ.
ಇವನ್ನೀಗ
ಯಾವ ಇದು ಯಾವ ಎಷ್ಟೊಂದು ಇಟ್ಕೊಂಡಿದ್ದೀವಿ ಸರ್, ಫೋನ್ ಸ್ಟ್ಯಾಂಡ್ ಹಾಕ್ಬಿಟ್ಟು ಬಿಡ್ಬೇಕಿತ್ತು.
ತಗೊಂಬತ್ತೀನಿ, ಐತೆ, ತಗೊಂಬರ್ತೀನಿ, ತಗೊಂಬಂದು ಇಕ್ಕತ್ತೀವಿ. ಸಂಜೆ ಚಂದ ಸಿಗೋಣ ಆಮೇಲೆ. ಹಾಂ.
SMKKC Yadgir ತಂಡದ ವ್ಯವಸ್ಥಾಪಕರು ಇಲ್ಲಿ ತೀರ್ಪುಗಾರರಲ್ಲಿ ಬಂದು ವರದಿ ಮಾಡ್ಕೋಬೇಕು. ತೀರ್ಪುಗಾರ ವೇದಿಕೆ ಬಳಿ ಬಂದು ವರದಿ ಮಾಡ್ಕೋಬೇಕು. SMKKC Yadgir ತಂಡದ ವ್ಯವಸ್ಥಾಪಕರು ಇಲ್ಲಿ ಮೈಕ್ ಪಾಯಿಂಟ್ ಅಲ್ಲಿ ಬಂದು ವರದಿ ಮಾಡ್ಕೊಳ್ಳಿ. ಇದು ವೇದಿಕೆ ಬಲಭಾಗದಲ್ಲಿದೆ. ಗುಲ್ಬರ್ಗ ಖೋ ಖೋ ಅಸೋಸಿಯೇಷನ್ ಈ ತಂಡದ ವ್ಯವಸ್ಥಾಪಕರು ತಾವು ಕೂಡ ಇಲ್ಲಿ ಬಂದು ವರದಿ ಮಾಡ್ಕೊಳ್ಳಿ. ವೀರೇಶ್ ನಗರ್ ವಿಜಯಪುರ ಈ ತಂಡದ ವ್ಯವಸ್ಥಾಪಕರು ಇಲ್ಲಿ ವೇದಿಕೆ ಬಳಿ ಬಂದು ವರದಿ ಮಾಡ್ಕೊಬೇಕು.
ಮ್ಯಾಚ್ಗಳು ಮುಗ್ದಿರ್ತಕ್ಕಂಥ ಅಫಿಷಿಯಲ್ಸ್ ಇಲ್ಲೇ ಪಕ್ಕದಲ್ಲೇ ಶಾಮಿಯಾನ ಹತ್ರ ರಿಫ್ರೆಶ್ಮೆಂಟ್ ಇದೆ, ದಯಮಾಡಿ ಅಲ್ಲಿ ಹೋಗಿ ತಿಂಡಿ ಮಾಡಿ. ಏ ತಿಂಡಿ ಕರ್ಕೊಂಡೋಗಿಲ್ಲ ಸಾಹೇಬ್ರು, ಕೇಸರಿ ಬಾತ್ ಎಲ್ಲ ಚೆನ್ನಾಗಿ ತಗೊಳ್ಳಿ.
ಗುಲ್ಬರ್ಗ ಖೋ ಖೋ ಅಸೋಸಿಯೇಷನ್ ತಂಡದ ವ್ಯವಸ್ಥಾಪಕರು ತಾವು ನೀವೇನ ಸರ್? ಬನ್ನಿ.
ಹೊಸ ಹೊಸ ಐಡಿಯಾ. ಇನ್ನು ಮುಂದೆ ಮುಂದೆ ಇನ್ನೂ ಎಕ್ಸ್ಟೆಂಡ್ ಮಾಡಂತ ಹೇಳಿ ಎಲ್ಲ ಫುಲ್ ನೋಡ್ತಾರೆ ಸರ್ ಅವರೆಲ್ಲ. ಹೌದೌದು ಹೌದು, ಎರಡು ಕಡೆ ಆಗುತ್ತೆ ಸರ್. ತಿಂಡಿ ಮಾಡ್ಕೊ ಬನ್ನಿ ಸರ್.
ಅಪ್ಲೋಡ್ ಮಾಡಿದ್ರ?
ಹಾಂ, ಮಾಡಿದ್ದೀನಿ.
Court number 2 incharge Hari sir
ಯಾವ ಚಾನಲ್?
ಆ ಮ್ಯೂಸಿಕ್ ಚೇಂಜ್ ಮಾಡಿದೆ ನಾನು ಅಷ್ಟೇ.
ಇನ್ನೂ ಇಲ್ಲ,
Mr DSP Kho kho ಅಂತ.
ಬಂದ್ರಾ? Okay.
Mishra DS Mishra Mishra
Kho kho mister MR MR.
Mishra Mishra ನಂಗೆ ಕಳಿಸ್ತೀವಿ.
ಹಾಂ, ಇಲ್ಲ ಇಲ್ಲ ಇಲ್ಲ,
Sharath, collect your caps.
Okay okay sir. ಹೋಗಪ್ಪ, ಕಲೆಕ್ಟ್ ಮಾಡ್ಕೊಂಬರಪ್ಪ.
ಇಸ್ಕೊಂಬಿಟ್ರೆ ನಮಗೆ ಫೋಕಸ್ ಅಲ್ಲಿಂದ ನಿಮ್ಗೆ ಬರುತ್ತೆ.
ನಿಮ್ಮ ಕ್ಯಾಮ್ರಾಮನ್ನಿಗೆ ಫಸ್ಟ್ ಕೊಡಿ, ಅವ್ರಿಗೆ ಒದ್ದಾಡ್ತಾ ಇದ್ದಾನೆ.
ಅವ್ರ ಮುಖದಿಂದ ಓಡಾಗ್ಲಾ?
ಹಾಂ,
ಅಯ್ಯಪ್ಪ.
ಅಲ್ಲಿಂದ ಬಂದು ಎರಡು ರೈಡ್ ಆಯ್ತು. ಹ್ಞೂ,
ಕ್ಯಾಮ್ರಾಮ್ಯಾನ್ ಒದ್ದಾಡ್ತಾ ಇದೀಯ, ತಗೊಳಪ್ಪ ಬೇಗ.
ನನಗೆ ಹ್ಞೂ, ಹಾಂ, ಓಕೆ. ಏ, ಎರಡು ತೆಗೀರಿ ಮ್ಯಾಕೆ. ಹ್ಞೂ, ತಡಿ ತಡಿ, ಹೇಳ್ತೀನಿ ತಡಿ. ಹ್ಞೂ, ಆಯ್ತು.
ಬಿಡಿ, ಕಾಣಿಸ್ತಾವಲ್ಲ. ಹ್ಞೂ, ಅವ್ರಿಗೇನೋ ಅವ್ರ ಫೇಸಿಂದ ವೈಡ್ ಬೇಕಂತ.
ನೇಮ್ ಕಾಣಿಸುತ್ತೆ ಬೋಲ್ಟ್.
ಸರಿ ಅಣ್ಣ, ಸಿಕ್ತು ಆಮೇಲೆ ಬಿಡ್ಲೆ.
ಹ್ಞೂ ಅಣ್ಣ, ಇದು ನೈಟ್ ನೆಕ್ಸ್ಟ್ ಲೆವೆಲ್ ಇರುತ್ತಲ್ಲ?
ಹ್ಞೂ,
ನೈಟ್ ನೆಕ್ಸ್ಟ್ ಲೆವೆಲ್ ಇರುತ್ತಲ್ಲ?
ನೈಟೇ ಬೇಕಾಗಿಲ್ಲ.
ಹಲೋ, ಅಂಕಣ ಒಂದರಲ್ಲಿ ಮುಂದಿನ ಪಂದ್ಯ ಸರವಿ ಭದ್ರಾವತಿ ಹಾಗೂ ಸಪ್ತಗಿರಿ ಸ್ಪೋರ್ಟ್ಸ್ ಕ್ಲಬ್ ಬೆಂಗಳೂರು. ಈ ಎರಡು ತಂಡದ ಆಟಗಾರರಿಗೆ ಇದು ಅಂತಿಮ ಕರೆ. ಎರಡು ತಂಡದ ಆಟಗಾರರು ಅಂಕಣ ಒಂದರಲ್ಲಿ ವರದಿ ಮಾಡಿಕೊಳ್ಳಿ, ಇದು ನಿಮ್ಗೆ ಅಂತಿಮ ಕರೆ. ಸಪ್ತಗಿರಿ ಸ್ಪೋರ್ಟ್ಸ್ ಕ್ಲಬ್ ಬೆಂಗಳೂರು ಹಾಗೂ ಸರ್ ಎಂ ವಿ ಭದ್ರಾವತಿ ಅಂಕಣ ಒಂದರಲ್ಲಿ ವರದಿ ಮಾಡ್ಕೊಳ್ಳಿ, ಇದು ನಿಮ್ಗೆ ಅಂತಿಮ ಕರೆ.
ನಮ್ಮ ಸರ್ಕಾರಿ ಜೂನಿಯರ್ ಕಾಲೇಜು, ಸರ್ಕಾರಿ ಪ್ರೌಢಶಾಲೆ ಇವತ್ತಿಂದ 3 ದಿವಸ ರಜಾ ಇರುತ್ತೆ.
ಹೇಳ್ತೀನಿ.
ಎಲ್ಲ ಹುಡುಗರು ಇಲ್ಲಿಗೆ ಬರ್ಬೇಕು ಸೀದಾ.
ತಗೊಂಡಾಯ್ತು, ಇನ್ನೆರಡು ಸರಿ ತಗೊಳ್ಳಿ.
ಏನಪ್ಪಾ ಕೈ ಹತ್ರ ಯಾವ ಹೂ ಅಂತ?
ಓ, ಎಲ್ಲಿ ಆಡ್ತಲ್ಲ ಅವ್ರು?
ಹೈಸ್ಕೂಲ್ ಹುಡುಗರು ಯಾರು ಕೈ ಎತ್ತ ಮೇಲೆ?
ಇವೆಲ್ಲ ಇಲ್ಲ ಕಾಲೇಜು.
ರಜಾ ರಜಾ.
ಮಜಾ ಮಾಡ್ರಿ.
ನೀವು ಹೋಗ್ಬೇಡ್ರ, ಅವ್ರು ಸುಮ್ಮನೆ ಹಾಕಂತಾರೆ ಅಟೆಂಡೆನ್ಸು.
<laughs>